ನಮಸ್ಕಾರ ವೀಕ್ಷಕರೇ, Degula daari ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತಾರರ ಮೊದಲನೇ ಸಂಕಷ್ಟ ಚತುರ್ಥಿ ಅತ್ಯಂತ ವಿಶೇಷವಾದ ಅಂಗಾರಕ ಸಂಕಷ್ಟಿ ಚತುರ್ಥಿಯಾಗಿ ಬಂದಿದೆ. ಜನವರಿ ಆರು ಮಂಗಳವಾರದಂದು ಬರುವ ಈ ದಿನದಂದು ಗಣಪತಿಯನ್ನು ಆರಾಧಿಸುವುದರಿಂದ ಸಕಲ ಕಷ್ಟಗಳು ದೂರವಾಗುತ್ತವೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸು ಪಡೆಯಲು, ಸ್ಮರಣಶಕ್ತಿ ಹೆಚ್ಚಿಸಿಕೊಳ್ಳಲು ಈ ದಿನ ಒಂದು ವಿಶೇಷ ಪೂಜೆಯನ್ನು ಮಾಡಬೇಕಿದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಹಾಗಾಗಿ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೇನೆ ವಿಡಿಯೋ ಇಷ್ಟ ಆದಲ್ಲಿ ಅದನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಕುಟುಂಬದವರೊಂದಿಗೆ ಹಂಚ್ಕೊಳ್ಳೋದಂತೂ ಮರಿಬೇಡಿ. ಪರೀಕ್ಷೆ ಎಂದರೆ ಭಯಪಡುವ ಅಥವಾ ಓದಿದ್ದು ನೆನಪಿಲ್ಲದ ಮಕ್ಕಳು ಈ ಪರಿಹಾರವನ್ನು ಮಾಡಲೇಬೇಕು. ಈ ಪೂಜೆಯನ್ನು ನೀವು ಜನವರಿ ಆರರ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯ ಒಳಗಾಗಿ ಮಾಡುವುದು ಅತ್ಯಂತ ಫಲಪ್ರದ. ಈ ಒಂದು ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ತಟ್ಟೆ, ಮೂರು ಇಡಿ ಅಕ್ಕಿ, ಎರಡು ಬೆಲ್ಲದ ಅಚ್ಚು, ತುಪ್ಪ ಹಾಗೂ ತುಪ್ಪದ ಬತ್ತಿ, ಅರಿಶಿನ, ಕುಂಕುಮ, ಹೂಗಳು, ವಿಶೇಷವಾಗಿ ಕೆಂಪು ಹೂವು ಹಾಗೆ ಗರಿಕೆ. ಈ ಪೂಜೆಯನ್ನ ನಿಮ್ಮ ಹತ್ತಿರದ ಗಣೇಶನ ದೇವಸ್ಥಾನದಲ್ಲಿ ಮಾಡಬೇಕು. ಈ ಒಂದು ಪೂಜೆಯನ್ನ ವಿದ್ಯಾರ್ಥಿಗಳು ಮಾಡಬೇಕು. ಹಾಗಾಗಿ ಅವರು ಬೆಳಗ್ಗೆ ಶಾಲೆಗೆ ಅಥವಾ ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಈ ಒಂದು ಕೆಲಸವನ್ನ ಮಾಡಬೇಕು. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಈ ಒಂದು ಕೆಲಸನ ಮಾಡಿದ್ರೆ ಸಾಕು. ಒಂದು ತಟ್ಟೆಗೆ ಮೂರು ಇಡಿ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ಬೇಕು. ಈಗ ಅಕ್ಕಿ ಮೇಲೆ ಎರಡು ಅಚ್ಚು ಬೆಲ್ಲನ ಇಡಬೇಕು. ಅಚ್ಚು ಬೆಲ್ಲ ಇಟ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಕೆಂಪು ಹೂವನ್ನ ಎಲ್ಲ ಇಟ್ಟು ಗರಿಕೆಯನ್ನ ಇಟ್ಟು ಆ ಬೆಲ್ಲಕ್ಕೆ ನಾವು ತುಪ್ಪದ ಬತ್ತಿಯನ್ನ ಹಾಕಿ ತುಪ್ಪವನ್ನ ಹಾಕಿ ದೀಪ ಹಚ್ಚಬೇಕು. ದೀಪ ಹಚ್ಬಿಟ್ಟು ನಾವು ದೇವಸ್ಥಾನದಲ್ಲಿರುವಂಥ ಗಣಪತಿ ಮೂರ್ತಿಗೆ ನಾವು ಸಂಕಲ್ಪ ಮಾಡ್ಕೊಳ್ಬೇಕು. ನಮಗೆ ಮುಂಬರುವ ಪರೀಕ್ಷೆಯಲ್ಲಿ ನನಗೆ ಯಶಸ್ಸನ್ನ ನೀಡು, ಒಳ್ಳೆ ಅಂಕಗಳನ್ನ ನಾನು ಗಳಿಸ್ಬೇಕು ಅಂತ ಹೇಳಿ ಮಕ್ಳುಗಳು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಆರತಿ ಎಲ್ಲ ಆದ್ಮೇಲೆ ಅಲ್ಲೇ ದೇವಸ್ಥಾನದಲ್ಲೇ ನಾವು ಕುತ್ಕೊಂಡು ಓಂ ಗಂ ಗಣಪತಯೇ ನಮಃ ಅಂತ ನೂರ ಎಂಟು ಬಾರಿ ಮಂತ್ರವನ್ನ ಪಠಿಸ್ಬೇಕು. ಅದೆಲ್ಲ ಆದ್ಮೇಲೆ ಪ್ರಸಾದನೆಲ್ಲ ಸ್ವೀಕರಿಸಾದ್ಮೇಲೆ ಬೆಲ್ಲದ ಆರತಿಯನ್ನ ದೇವಸ್ಥಾನದಲ್ಲೇ ಇಟ್ಟು ಬರಬೇಕು. ಹಾಗಾಗಿ ನಾವು ಪ್ಲೇಟ್ನ ಅಡಿಕೆ ಎಲೆ ಪ್ಲೇಟ್ನ ತಗೊಂಡೋದ್ರೆ ತುಂಬಾನೇ ಸೂಕ್ತವಾಗುತ್ತೆ. ಯಾಕೆಂದ್ರೆ ಅದನ್ನ ಅಲ್ಲೇ ಇಟ್ಟು ಬರ್ಬೋದು. ಅರ್ಚಕರನ್ನ ಒಂದ್ಸತಿ ಕೇಳಿ ಅದನ್ನ ಇಡ್ಬೋದಾ ಅಂತ ಹೇಳಿ, ಅವ್ರೇನಾದ್ರೂ ಆಯ್ತು ಇಡಿ ಅಂತ ಅಂದ್ರೆ ಇಡ್ಬೋದು. ಯಾಕೆಂದ್ರೆ ಅದನ್ನ ನೈವೇದ್ಯಕ್ಕೆ ಅವರು ಯೂಸ್ ಮಾಡ್ಕೊಳ್ತಾರೆ. ಅಕಸ್ಮಾತ್ ಇಲ್ಲಿ ಇಡಂಗಿಲ್ಲ ಅಂತ ಅಂದ್ರೆ ಅದನ್ನ ತಗೊಂಡ್ ಬಂದು ಯಾವ್ದಾದ್ರು ಒಂದು ಹಸುಗೆ ತಿನ್ನಿಸ್ಬೋದು. ಅದು ಆಗ್ಲಿಲ್ಲ ಅಂದ್ರೆ ನೀರಿನಲ್ಲಿ ಬೆಲ್ಲವನ್ನ ಕರಗಿಸಿ ಗಿಡದ ಬುಡಕ್ಕೆ ಹಾಕಿದ್ರೆ ಆಯಿತು. ಬೆಲ್ಲದ ಆರತಿಯನ್ನು ನಾವು ವಿಶೇಷವಾಗಿ ಈ ಒಂದು ಸಂಕಷ್ಟ ಚತುರ್ಥಿ ದಿನ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ. ಈ ಒಂದು ಬೆಲ್ಲದ ಆರತಿಯನ್ನ ಮೂರು ಮಂಗಳವಾರ ಅಥವಾ ಐದು ಮಂಗಳವಾರ ಅಥವಾ ಒಂಬತ್ತು ಮಂಗಳವಾರ ಈ ಥರ ಬೆಲ್ಲದ ಆರತಿಯನ್ನ ದೇವಸ್ಥಾನದಲ್ಲೇ ಹೋಗಿ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ. ಕಾನ್ಸಂಟ್ರೇಷನ್ ಹೆಚ್ಚಿಸುತ್ತೆ. ಸಿದ್ಧಿವಿನಾಯಕ ನಿಮಗೆ ತುಂಬಾನೇ ಒಳ್ಳೇದು ಮಾಡ್ತಾರೆ. ಬೆಳಗ್ಗೆ ಅದನ್ನ ಹಚ್ಬಿಟ್ಟು ನೀವು ಹಾಗೇನೆ ಸ್ಕೂಲಿಗೆ ಅಥವಾ ಕಾಲೇಜಿಗೆ ಹೋಗ್ಬೋದು. ಅದಾದ್ಮೇಲೆ ಮತ್ತೆ ಸಂಜೆ ಬಂದು ಸ್ನಾನವನ್ನ ಮಾಡಿ, ಪೋಷಕರು ಹೆಂಗಿದ್ರು ಮನೆಯಲ್ಲಿ ಪೂಜೆಯನ್ನ ಮಾಡ್ತಾ ಇರ್ತಾರೆ, ಸಾಯಂಕಾಲದ ಪೂಜೆ, ಅದರಲ್ಲೂ ನೀವು ಪಾಲ್ಗೊಂಡು ಅದಾದ್ಮೇಲೆ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಕಥೆಯನ್ನ ಹೇಳ್ತಾರೆ, ಚತುರ್ಥಿಯ ಕಥೆಯನ್ನ ಹೇಳ್ತಾರೆ. ಅದನ್ನ ಗಮನವಿಟ್ಟು ಕೇಳಿಸ್ಕೊಳ್ಳಿ, ತುಂಬಾನೇ ಒಳ್ಳೇದಾಗತ್ತೆ. ಕಥೆಯ ನಂತರ ಗಣೇಶನಿಗೆ ಅರ್ಪಿಸಿದ ಪ್ರಸಾದವನ್ನ ಸ್ವೀಕರಿಸ್ಬೇಕು. ಹಾಗೆ ಮರಳಿ ಮನೆಗೆ ಬರಬೇಕು. ಇದರಿಂದ ಇಡೀ ದಿನದ ವ್ರತದ ಪೂರ್ಣ ಫಲ ನಿಮಗೆ ಸಿಗುತ್ತದೆ. ಅಂಗಾರಕ ಸಂಕಷ್ಟಿಯಂದು ಬೆಲ್ಲದ ದೀಪವನ್ನು ಹಚ್ಚುವುದರಿಂದ ಜಾತಕದಲ್ಲಿರುವ ಬುಧ ಮತ್ತು ಮಂಗಳ ಗ್ರಹದ ದೋಷಗಳು ನಿವಾರಣೆಯಾಗುತ್ತದೆ. ಇದು ಮಕ್ಕಳಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸಿ ಪರೀಕ್ಷೆಯ ಭಯವನ್ನು ಹೋಗಲಾಡಿಸುತ್ತದೆ. ವಿದ್ಯಾರ್ಥಿಗಳಿಗೆ ಕಿವಿ ಮಾತೇನು ಅಂದರೆ, ಈ ಅಂಗಾರಕ ಸಂಕಷ್ಟಿಯಿಂದ ಬೆಳಗ್ಗೆ ದೀಪದ ಸೇವೆ ಮತ್ತು ಸಂಜೆ ಕಥಾಶ್ರವಣ ಮಾಡುವುದರಿಂದ ಗಣೇಶನ ಬುದ್ಧಿ ಸಿದ್ಧಿ ಅನುಗ್ರಹ ಲಭಿಸುತ್ತದೆ. ಶುದ್ಧ ಮನಸ್ಸಿನಿಂದ ಈ ಕಾರ್ಯ ಮಾಡಿದರೆ ಖಂಡಿತವಾಗಿಯೂ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯಬಹುದು. ವಿದ್ಯಾರ್ಥಿಗಳೇ, ಈ ಬಾರಿ ಅಂಗಾರಕ ಸಂಕಷ್ಟಿಯನ್ನು ತಪ್ಪದೇ ಆಚರಿಸಿ ನಿಮ್ಮ ಯಶಸ್ಸಿನ ಹಾದಿಯಲ್ಲಿ ಗಣೇಶನ ಕೃಪೆ ಸದಾ ಇರಲಿ. ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಈ ಸುಸಂದರ್ಭವನ್ನ ಮಿಸ್ ಮಾಡ್ಕೊಳ್ಬೇಡಿ. ಜನವರಿ ಆರರ ಮಂಗಳವಾರ ಈ ಪುಟ್ಟ ಸೇವೆಯನ್ನು ಮಾಡಿ ಸಿದ್ಧಿವಿನಾಯಕನ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ Degula Daari ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. ಶುಭವಾಗಲಿ.